Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನಿಮಗೆ ಮುಂಚೆನೇ ಗೊತ್ತಾಗಿರುತ್ತೆ, ಏಕೆಂದರೆ ತಮ್ಮನೇಲಲ್ಲಿ ನೋಡಿರ್ತೀರ. ಹೌದು, ಇವತ್ತು ನಮ್ಮಮ್ಮ ಹೇಳ್ಕೊಟ್ಟಿರೋ ರಾಗಿ ಸರಿ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಹತ್ರ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಬಂದು 6 ಮಂತ್ ಬೇಬಿಗೆ ಮಾಡೋ ರಾಗಿ ಸರಿ. 6 ತಿಂಗಳು ನಮ್ಮ ಪಾಪಕ್ಕೆ ತುಂಬಿತು. ಸೊ ಅದಕ್ಕೋಸ್ಕರ ರಾಗಿ ಸರಿ ಸ್ಟಾರ್ಟ್ ಮಾಡಬೇಕು ಮಗುಗೆ ಅಂತ ಹೇಳ್ಬಿಟ್ಟು ಪ್ರೋಸೆಸ್ನ ಮಾಡ್ತಾಯಿದ್ದೀವಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ನಮ್ಮ ತಾತ ಕೊಟ್ಟಿರೋದು ರಾಗಿ, ನಮ್ಮ ಊರಿಂದ ತೊಗೊಂಬಂದಿದ್ರು ನಮ್ಮ ಅಜ್ಜಿ. ಫುಲ್ಲು ಕ್ಲೀನಾಗಿ ವಾಶ್ ಮಾಡಿ, ಚೆನ್ನಾಗೇ ಇದೆ ರಾಗಿ, ಬಟ್ ಅದರಲ್ಲೆಲ್ಲ ಕಲ್ಲು ಅದೆಲ್ಲ ಇರುತ್ತಲ್ವ, ಸೊ ಒಂದು ಕ್ಲೀನಾಗಿ ಒಂದು 10 ಟೈಮ್ಸ್ 20 ಟೈಮ್ ಕ್ಲೀನಾಗಿ ತೊಳ್ಕೊಬೇಕು ಕ್ಲೀನಾಗಿ. ಆ್ಯಂಡ್ ಅದನ್ನು ಚೆನ್ನಾಗಿ ಒಣಗಿಸ್ಬೇಕು ಆ ಮಗುಗೆ ಅಲ್ವಾ. ಸೊ ಅದಕ್ಕೋಸ್ಕರ ಏನೇ ಒಂದು ಡಸ್ಟ್ ಇದ್ರೂ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಫಸ್ಟು ಧೂಳು ಅದೆಲ್ಲ ಹೋಗಾದ್ಮೇಲೆ ಕ್ಲೀನಾಗಿ ಮತ್ತೆ ವಾಶ್ ಮಾಡಿ ಒಣಗಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಬರಬೇಕು. ಒಂಚೂರು ಮತ್ತೆ ನಮ್ಮಮ್ಮ ಒಣಗಿಸಿ ಕ್ಲೀನ್ ಮಾಡಿದ್ರು ಮತ್ತೆ ಅವರು ಮರದಲ್ಲಿ ಮತ್ತೆ ಇದು ಮಾಡ್ತಾರೆ, ಏನಾರ ಇದೆಯಾ ಅಂತ. ಏನಕ್ಕಂದರೆ ಮಗುಗೆ ಕೊಡೋದು ರಾಗಿ ಸರಿ ಫಸ್ಟ್ ಟೈಮ್ ಕೊಡ್ತಾರೆ, ಸೊ ಅದಕ್ಕೋಸ್ಕರ ನೀಟಾಗಿ ಮಾಡಬೇಕು. ಎಷ್ಟು ಕೆಂಪು ರಾಗಿ ನಮ್ಮ ತಾತವ್ರು ಕೊಟ್ಟಿದ್ದು ಊರಿಂದ. ಈ ಥರ ಕ್ಲೀನಾಗಿ ಏನೇ ಒಂದು ಧೂಳು ಎಲ್ಲ ಇದ್ರೂ ಕಲ್ಲೆಲ್ಲ ಇದ್ರೂ ಹೋಗುತ್ತೆ. ಕ್ಲೀನಾಗಿ ತೊಳಿಬೇಕು, ತೊಳೆದು ಒಣಗಿಸ್ಬೇಕು. ಅದಾದಮೇಲೆ ಈ ರಾಗಿ ಸರಿಗೆ ಏನೇನು ಆ್ಯಡ್ ಮಾಡಬೇಕು ಅಂದರೆ ಹೆಸರು ಬೇಳೆ, ಬಾದಾಮಿ ಆ್ಯಂಡ್ ಅಕ್ಕಿ. ನಾವು ಇವಾಗ ಸ್ವಲ್ಪ ಲೆಸ್ ಕ್ವಾಂಟಿಟಿಗೆ ಮಾಡ್ತಾ ಇರೋದು, ಏನಕ್ಕಂದರೆ ಫಸ್ಟು ಮಗುಗೆ ಅದು ಸೆಟ್ ಆಗಬೇಕು ಅಲ್ವಾ. ಸೊ ಅದಕ್ಕೋಸ್ಕರ ಸ್ವಲ್ಪ ಮಾತ್ರ ಮಾಡ್ತಾ ಇರೋದು. ಆಮೇಲೆ ಸೆಟ್ ಆದಮೇಲೆ ಜಾಸ್ತಿ ಮಾಡೋಣ. ಅದಕ್ಕೆ ಇನ್ನೂ ಜಾಸ್ತಿ ಮಾಡ್ಬೇಕಾದ್ರೆ ಇನ್ನೂ ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾಸ್ತಿ ಹಾಕಬೇಕು, 1 ಇಯರ್ ಪ್ಲಸ್ ಆಗುತ್ತೆ. ಇದು ಒಂದು 6 ಮಂತ್ವರೆಗೂ ನಾವು ಇದನ್ನೇ ಸ್ಟಾರ್ಟಿಂಗ್ ಕೊಡೋದು. ಅಕ್ಕಿ, ಬಾದಾಮಿ ಮತ್ತು ಹೆಸರು ಬೇಳೆ ಅಷ್ಟೇ. ಬಾದಾಮಿ ಸ್ವಲ್ಪ, ಅಕ್ಕಿ ಸ್ವಲ್ಪ ಆ್ಯಂಡ್ ಹೆಸರು ಬೇಳೆ ಕೂಡ ಸ್ವಲ್ಪನೇ. ಮಗು ಸೆಟ್ ಆಗಬೇಕಲ್ಲ, ಆಮೇಲೆ ಸೆಟ್ ಆಗಿಲ್ಲ ಅಂದರೆ ಬೇರೆ ಬೇರೆ ಏನಾದ್ರು ಪ್ರೊಸೆಸಸ್ ಮಾಡಬೇಕಲ್ವ. ಸೊ ಅದಕ್ಕೋಸ್ಕರ ಜಸ್ಟ್ ನಾವು ಫಸ್ಟು ಫೀಡ್ ಮಾಡ್ಬೇಕಾದ್ರೆ ಪಾಪುಗೆ 6 ಮಂತಿಗೆ ಇಷ್ಟೇ ಹಾಕೋದು ನಾವು ಇಂಗ್ರೀಡಿಯೆಂಟ್ಸ್ನೆಲ್ಲ. ಅದಾದಮೇಲೆ ರಾಗಿನ ಫಸ್ಟು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ ಕೆಂಪುಗೆ ಇದು ಬರೋ ಥರ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ರಾಗಿನ. ಒಂದು 5 ಮಿನಿಟ್ಸ್ ಎಲ್ಲ 5 ಮಿನಿಟ್ಸ್ ಕ್ಲೀನಾಗಿ ಹುರ್ಕೋಬೇಕು ರಾಗಿನ. ಆ್ಯಂಡ್ ಅಕ್ಕಿ ಕೂಡ ಹುರ್ಕೋಬೇಕು. ಅಲ್ಲಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಒಂದು 5 ಮಿನಿಟ್ಸು ಚೆನ್ನಾಗಿ ಹುರ್ಕೋಬೇಕು. ಬೇಳೆ ಕೂಡ ಅಷ್ಟೇ, ಹೆಸರು ಬೇಳೆ. ಅದಾದಮೇಲೆ ಬಾದಾಮಿನೂ ಅಷ್ಟೇ ಕ್ಲೀನಾಗಿ ಹುರ್ಕೋಬೇಕು.
ಹುರ್ಕೊಂಡು ಎಲ್ಲ ಬಿಸಿ ಆಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಫುಲ್ಲು ಆರಕ್ಕೆ ಬಿಡಬೇಕು. ಒಂದು 10-20 ಮಿನಿಟ್ಸ್ ಆಗುತ್ತೆ ಆರೋದಕ್ಕೆ. ಕ್ಲೀನಾಗಿ ಆರಬೇಕು. ಕ್ಲೀನಾಗಿ ಮಿಕ್ಸ್ ಮಾಡಿ, ಬಿಸಿನೇ ಇರಬಾರ್ದು, ಎಲ್ಲ ತಣ್ಣಗೆ ಇರಬೇಕು. ಅದಕ್ಕೋಸ್ಕರ ಅದು ಗ್ರೈಂಡ್ ಮಾಡೋದಲ್ವಾ, ಸೊ ಮನೇಲೇ ನಾವು ಮಾಡ್ಕೊಳ್ಳೋದು ಗ್ರೈಂಡನ್ನ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿರೋದಷ್ಟೇ ಅಲ್ವಾ. ಮನೇಲೇ ಮಿಕ್ಸಿಲೇ ಮಾಡ್ಕೊಬೋದು, ನಾವೇನು ಅಲ್ಲಿ ಅಂಗಡಿಗೇನು ಹೋಗಿ ಹಾಕ್ಸಿಲ್ಲ, ಮಿಲ್ಲಲ್ಲಿ ನಾವು ಹಾಕ್ಸಿಲ್ಲ. ಜಸ್ಟ್ ನೋಡಿ ಈ ಥರ ಪುಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಬಾದಾಮ್ ಫ್ಲೇವರೇ ಇತ್ತು. ಮಕ್ಳಿಗೂ ತಿನ್ನೋದಕ್ಕೆ ಒಂದು ಬಾದಾಮ್ ಫ್ಲೇವರ್ ಸ್ಮೆಲ್ ತಿಂತಾರೆ ಮಕ್ಕಳು. ಅದಾದಮೇಲೆ ಮಿಕ್ಸಿಗೆಲ್ಲ ಹಾಕೊಂಡಾದ್ಮೇಲೆ ಈ ಥರ ಒಂದು ವೈಟ್ ಕಾಟನ್ ಬಟ್ಟೆಯಲ್ಲಿ ಅದನ್ನು ಫುಲ್ಲು ಡಸ್ಟೆಲ್ಲ ಇರುತ್ತೆ, ಅದಾದಮೇಲೂ ಅಷ್ಟೇ ಒಂಥರ ಡಸ್ಟೆಲ್ಲ ಇರುತ್ತೆ. ಸೊ ಅದೇ ಥರ ಈ ಥರ ಕ್ಲೀನಾಗಿ ಮಾಡ್ಕೋಬೇಕು. ಅಯ್ಯೋ, ಇದಂತೂ ಮಾಡೋದಂತೂ ತುಂಬಾ ಕಷ್ಟ. ನಮ್ಮಮ್ಮ ಕೈ ಅಂತೂ ಸಖತ್ ನೋವಾಗೋಯ್ತು. ಅದು ನನಗೆ ಒಂದು ಸತಿ 2 ಟೈಮ್ಸ್ ಹೇಳ್ಕೊಟ್ರೆ ನಾನೇ ನೆಕ್ಸ್ಟು ನಾನೇ ಮಾಡಿ ಮಗುಗೆ ತಿನ್ನಿಸ್ತೀನಿ. ನೋಡಿ ಎಷ್ಟು ಇದೆ ಈ ಥರ ಡಸ್ಟು. ಅದು ಮಿಕ್ಸಿಯಲ್ಲಿ ಆದಾದ್ಮೇಲೆ ನೋಡಿ ಈ ಥರ ಎಲ್ಲ ಪುಡಿ ಪುಡಿ ಇರುತ್ತೆ, ಗಲೀಜೆಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ಕೋಬೇಕು. ಇದೆಲ್ಲ ಆದಾದಮೇಲೆ ಸರಿ, ಈಗ ಸ್ಟಾರ್ಟ್ ಹೇಗೆ ಮಾಡೋದು ಅಂದರೆ, ಬಿಸಿನೀರು ಕುದ್ದು ಆರಿರೋ ಬಿಸಿನೀರಿಗೆ ಫುಲ್ ತಣ್ಣಗಾಗಿರಬೇಕು ಬಿಸಿನೀರು. ಅದಾದಮೇಲೆ ಒಂದು ಸ್ಪೂನ್ ಅಷ್ಟೇ ಹಾಕಬೇಕು. ಇವಾಗ ಜಾಸ್ತಿ ಕ್ವಾಂಟಿಟಿಲಿ ಕೊಡೋಂಗಿಲ್ಲಲ್ಲ, ಲೆಸ್ ಕ್ವಾಂಟಿಟಿಗೆ ಕೊಡಬೇಕು ಪಾಪುಗೆಲ್ಲ. ಸೊ ಅದಕ್ಕೋಸ್ಕರ ಒಂದು ಸ್ಪೂನ್ ಒಂದು ಸ್ಪೂನು ಹಸಿಟ್ಟು ಹಾಕಿ ಕ್ಲೀನಾಗಿ ಈ ಥರ ಫಸ್ಟು ಗ್ಯಾಸ್ ಏನು ಹಚ್ಚೋಂಗೇನಿಲ್ಲ. ಫಸ್ಟು ಪಾತ್ರೆಯಲ್ಲಿ ಬಿಸಿನೀರು ಮತ್ತು ರಾಗಿನ ಕ್ಲೀನಾಗಿ ಈ ಥರ ಬಬಲ್ಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಹೋಗಬೇಕು, ಗಟ್ಟಿ ಗಟ್ಟಿ ಎಲ್ಲ ಇರುತ್ತೆ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಗಂಟೆಲ್ಲ ಇರಬಾರ್ದು ಅಂತ ಹೇಳ್ತಾರಲ್ಲ, ಗಂಟೆಲ್ಲ ಇದ್ದರೆ ಸರಿ ಮಾಡೋಕ್ಕೆ ಸೂಟ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಫಸ್ಟು ಗ್ಯಾಸ್ ಹಚ್ಚೋ ಮುಂಚೆನೇ ಈ ಥರ ಇದು ಮಾಡ್ಕೊಂಬಿಡ್ಬೇಕು. ಆಮೇಲೆ ಈ ಗ್ಯಾಸ್ ಮೇಲೆ ಒಂದು ಕ್ಲೀನಾಗಿ 2-3 ಮಿನಿಟ್ಸ್ ಕ್ಲೀನಾಗಿ ಇದೇ ಥರ ಮಿಕ್ಸ್ ಮಾಡ್ಕೋತಾನೇ ಇರಬೇಕು. ಹಾಟ್ ವಾಟರೇ ಹಾಕ್ತಾ ಇರೋದು ನಮ್ಮಮ್ಮ, ಬಿಸಿನೀರೇ ಮಕ್ಕಳಿಗೆಲ್ಲ. ಅದಕ್ಕೆ ಹಾಟ್ ವಾಟರ್ ಕುದಿಸಿ ಮತ್ತೆ ಇದನ್ನ ಹಾಕೋದು. ನೋಡಿ ಈ ಥರ ಚೆನ್ನಾಗಿ ಬರಬೇಕು. ಒಂದು 10 to 20 minutes ಆಯಿತು ನಮ್ಮಮ್ಮ ಮಾಡೋಷ್ಟರಲ್ಲಿ. ಚೆನ್ನಾಗಿ ಹಂಗೆ ಸ್ಪೂನಲ್ಲಿ ಮಾಡಿ ಮಾಡಿ. ಆಮೇಲೆ ಚೆನ್ನಾಗಿ ಕುದ್ದಿರೋ ನೀರು ಒಂದು 2 ಸ್ಪೂನ್ 3 ಸ್ಪೂನ್ ಅಷ್ಟೇ ಇವಾಗ ಪಾಪುಗೆ ಕೊಡ್ತಾ ಇರೋದು ನೀರನ್ನ. ನೋಡಿ ಎಷ್ಟು ಚೆನ್ನಾಗಾಗಿದೆ ರಾಗಿ ಸರಿ. ಸೊ ಬನ್ನಿ ಪಾಪುಗೆ ತಿನ್ಸೋಣ. ಪಾಪುಗಂತೂ ಚೆನ್ನಾಗಿ ತಿನ್ಕೊಳ್ಳುತ್ತೆ, ತುಂಬಾ ಇಷ್ಟ ಆಗಿದೆ ಪಾಪುಗೂ.
ಇಷ್ಟು ಇವಾಗ ಸ್ವಲ್ಪ ಕ್ವಾಂಟಿಟಿ, ಬರೀ ಒನ್ ಟೈಮ್ ಮಾತ್ರ ಕೊಡ್ತಾಯಿದ್ದೀವಿ. 1 ಡೇ 2 ಡೇ ಹಾಗೆಲ್ಲ ಒಂದೊಂದು ಒಂದೊಂದು ಸ್ಪೂನ್ ಜಾಸ್ತಿ ಮಾಡ್ತಾಯಿದ್ದೀವಿ. ಅದು ಮೋಷನೆಲ್ಲ ಹೇಗೆ ಹೋಗುತ್ತೆ, ಅದಕ್ಕೆ ಸೆಟ್ ಆಗಬೇಕಲ್ವ, ಸೊ ಅದಕ್ಕೋಸ್ಕರ ಒಂದು ಸ್ಪೂನ್ ಮಾತ್ರ ಕೊಟ್ಟಿದ್ವಿ first day. And second day 2 spoon ಆ ಥರ ಕೊಡ್ತಾಯಿದ್ದೀವಿ. ಆ್ಯಂಡ್ ಚೆನ್ನಾಗಿ ಮೋಷನ್ ಕೂಡ ಮಾಡ್ತಾಯಿದೆ. ಸೊ ಇದು ಸಿಂಪಲ್ ರೆಮಿಡಿನೇ ಅಂತ ಹೇಳ್ಬೋದು. ಮಕ್ಕಳಿಗೆ ಒಂದು 6 ಮಂತ್ ಬೇಬಿಗೆ 6 to 1 ಇಯರ್ವರೆಗೂ ತಿನ್ನಿಸ್ಬೋದು ಪಾಪುಗೆ. ಸಿಂಪಲ್ ಸ್ಟೆಪ್ಸೇ ಇವೆಲ್ಲ. ನಮ್ಮ ಪಾಪುನೂ ಚೆನ್ನಾಗೇ ತಿಂತಾ ಇದೆ. ಸೊ ಜಸ್ಟ್ ಇವಾಗ ಮಾಡಿರೋದಷ್ಟೇ. ನೆಕ್ಸ್ಟು ಅದಕ್ಕೆ ಇನ್ನೂ ಏನೇನು ಆ್ಯಡ್ ಮಾಡಬೇಕು ನೆಕ್ಸ್ಟ್ 1 ಇಯರ್ ಆದಮೇಲೆ ಅಂತ ನಾನು ಆ ವೀಡಿಯೋ ಕೂಡ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ keep watching. Bye bye. Thanks for watching.